ನಮ್ಮ ಎಸ್ ಹೆಣ್ಮಗಳು. ನೀನು ಲವ್ ಮಾಡಿದ್ದ?
ಇಲ್ಲ,
ಇನ್ನೇನು ಮಾಡಿದ್ದೆ?
ಏನಿಲ್ಲ,
ಏನು ಮಾಡಿ ಟಚ್ ಮಾಡಿಲ್ಲ ಹುಡುಗಿನ? ಹಾಂ, ಟಚ್ ಮಾಡಿದಿರಾ ಹುಡುಗಿದು ಬೆತ್ತಲೆ ಫೋಟೋಗಳು ಅವೆಲ್ಲ ನಿನ್ನ ಹತ್ರ ಐತಾ?
ಏನಿಲ್ಲ,
ಆ ಹುಡುಗಿನ ಹೆಂಗಂದ್ರೆ ಹಂಗೆ ಬಳಸ್ಕೊಂಡು ಆ ಹುಡುಗಿ ಬೆತ್ತಲೆ ಫೋಟೋಗಳು ತಗೊಂಡು ನೀವು ಸ್ಟೇಟಸ್ಗೆ ಹಾಕೊಳ್ಳೋದು.
ಯಾರಿಗೂ ಹಾಕಿಲ್ಲ ಅಣ್ಣ.
ನೀನು ಹೀರೋನಾ ಅಥವಾ ನಿಮ್ ದೊಡ್ಡ ಕ್ಯಾಶಲ್ಲಿ ಉಟ್ಬಿಟ್ಟು ನಿನ್ಗೇನು ಎರಡೆರಡು ಉಟ್ಬಿಟ್ಟೈತಾ?
ಹಾಗಂತ
ಕ್ಯಾಶ್ ನಮ್ಮ ಮನೇಲಿ ಸೇರ್ಸಲ್ಲ. ನಮ್ಮ ಮಕ್ಕಳು, ನಮ್ಮ SC ಮಕ್ಕಳನ್ನ ಲವ್ ಮಾಡೋದೇನಕ್ಕೆ ಇವರು ಯೂಸ್ ಮಾಡ್ಕೊಂಡು ಹಿಂಗೆ ಬಿಟ್ಬಿಡಕ ರೋಡಲ್ಲಿ? ಅಂದ್ರೆ ಅವ್ರ ಮನೇಲಿ ರೀಸನ್ ಏನಂದ್ರೆ ಜಾತಿ. ಆ ಹುಡುಗಿ SC ಅನ್ನೋ ಕಾರಣಕ್ಕೆ ಇವನು ಮದುವೆ ಮಾಡ್ಕೊಂಡಿಲ್ಲ. ನಂಬ್ಸೋನೆ ಸುಮಾರು ವರ್ಷಗಳು, 8 ವರ್ಷಗಳ ಹುಡುಗಿನ ಹಾಳು ಮಾಡಿದಾನೆ. ಇವಾಗ ಮದುವೆ ಮಾಡ್ಕೊಳಕ್ ಬಾ ಪಾಪ, ಮದುವೆ ಮಾಡ್ಕೊಪ್ಪ ಅಂದ್ರೆ ಇಲ್ಲ ನಿಮ್ ಜಾತಿಯವ್ರನ್ನ ನಾವು ಮಾಡ್ಕೊಳಲ್ಲ ಅಂತಾನೆ. ಏನ್ ಮಾಡ್ಬೇಕಿಂತವನ್ನ? ಆ ವ್ಯಕ್ತಿನ ಬಾಪ ಬಾ, ಸಮಾಚಾರ? ಏನ್ ಹೆಸರು?
ಸುನೀಲ್ ಅಂತ.
ಸುನಿಲ್. ಯಾವೂರು?
500 500.
ಹಾಂ, ಏನಾರು ಗೊತ್ತಾ ಹುಡುಗಿ?
ಹಾಂ, ಗೊತ್ತು.
ಹುಡುಗಿ ಗೊತ್ತಾ? ನಮ್ಮ SC ಹೆಣ್ಮಗಳು.
ಹ್ಞೂ,
ನೀನು ಲವ್ ಮಾಡಿದ್ದ?
ಇಲ್ಲ,
ಇನ್ನೇನು ಮಾಡಿದ್ದೆ?
ಏನಿಲ್ಲ.
ಏನು ಮಾಡಿ ಟಚ್ ಮಾಡಿಲ್ಲ ಹುಡುಗಿನ? ಹಾಂ, ಟಚ್ ಮಾಡಿದಿರಾ ಹುಡುಗಿದು ಬೆತ್ತಲೆ ಫೋಟೋಗಳು ಅವೆಲ್ಲ ನಿನ್ನ ಹತ್ರ ಐತಾ? ಅಣ್ಣ, SC ಹೆಣ್ಮಗಳು ಏನು ಮಾಡಿದಾನೆ? ಲವ್ ಮಾಡಿದಾನೆ, ನಂಬಿಸಿ ಮದುವೆ ಮಾಡ್ಕೊತೀನಿ ಅಂತ ಹೇಳಿದಾನೆ. ಮದುವೆ ಮಾಡ್ಕೊಳ್ದಿರಾ ಆ ಹುಡುಗಿನ ಹೆಂಗಂದ್ರೆ ಹಂಗೆ ಬಳಸ್ಕೊಂಡು ಆ ಹುಡುಗಿ ಬೆತ್ತಲೆ ಫೋಟೋಗಳು ತಗೊಂಡು ನೀವು ಸ್ಟೇಟಸ್ಗೆ ಹಾಕೊಳ್ಳೋದು. ಏನು ಗೊತ್ತಾ ರೀಸನ್? ಏನು ಗೊತ್ತಾ ಮದುವೆ ಮಾಡ್ಕೊ ಅಂದ್ರೆ ಕ್ಯಾಸ್ಟ್ ನಮ್ಮ ಮನೇಲಿ ಸೇರ್ಸಲ್ಲ. ನಮ್ಮ ಮಕ್ಕಳು, ನಮ್ಮ SC ಮಕ್ಕಳನ್ನ ಲವ್ ಮಾಡೋದೇನಕ್ಕೆ ಇವರು ಯೂಸ್ ಮಾಡ್ಕೊಂಡು ಹಿಂಗೆ ಬಿಟ್ಬಿಡಕ ರೋಡಲ್ಲಿ? ಸರಿ ಆಯ್ತು, ಆ ಹುಡುಗಿ ಕಾನೂನು ಹೋರಾಟ ಏನೋ ಮಾಡ್ತಾಳೆ, ಆ ಹುಡುಗಿ ಜೀವನ ಏನೋ ಆ ಹುಡುಗಿ ಮಾಡ್ಕೊಂತಾಳೆ. ಏನಣ್ಣ, ಆ ಫೋಟೋಸ್ ತಗೊಂಡು ಸ್ಟೇಟಸ್ಗೆ ಹಾಕೊಳ್ಳೋದು ಏನು ಕೆಲಸ ಅನ್ನೋದು? ಬಾಮ ಇಲ್ಲೇ ಏನ್ ಮಾಡ್ತಾನೆ?
ಅದೇ ನಮ್ಮ ಅಣ್ಣನಿಗೇನೆ ಫೋಟೋ ಕಳ್ಸಿದ್ದಾನೆ ಅದನ್ನ.
ಯಾವ ಫೋಟೋ? ನಿಮ್ಮದು ಬೆತ್ತಲೆ ಫೋಟೋನಾ?
ನಮ್ಮ ಅಣ್ಣನಿಗೆ ನೋಡಿ ಹಾಕಿದ್ದಾಳೆ ನೋಡಿ ಅಂತ ಹೇಳಿ ನಮ್ಮ ಅಣ್ಣನಿಗೇನೆ ಕಳ್ಸಿ.
ಏನ್ ಹೇಳ್ತೀರಣ್ಣ? ಇವ್ರ ಅಣ್ಣನ್ಗೆ ಇವ್ರ ಸ್ವಂತ ಮನೆ, ಇವ್ರ ಮನೆಯವ್ರು ಕಳ್ಸಿರೋದು.
ಇಲ್ಲ, ನಾನಿಲ್ಲ ಅಣ್ಣ,
ಅಲ್ಲಪ್ಪ, ನಮ್ಮ ಹೆಣ್ಮಕ್ಳು ರೋಡ್ಗೆ ಬಿದ್ದೋಗ್ಬಿಟ್ಟಿದಾರ ನಿಮ್ಗೆ.
ನಾನು ಆ ಥರ ಏನು ಮಾಡಿಲ್ಲಲ್ಲ ಸರ್.
ಇನ್ನೆಲ್ಲ ಫೋಟೋಸ್ ಕೊಡೋ ಮೇಲೆ ನೋಡ್ತೀಯ ಅಣ್ಣ ಫೋಟೋಸು? ಅಲ್ಲ ನೋಡ್ತೀರಾ? ನಮ್ಮ ಹೆಣ್ಮಕ್ಳು ರೋಡಲ್ಲಿ ಬಿದ್ದೋಗಿದಾರಣ್ಣ ಅವ್ರಿಗೆ. ಇವನು ಇವಾಗ ನೀನು ಮದುವೆ ಮಾಡ್ಕೊಳಕ್ಕೂ ರೆಡಿ ಇಲ್ಲ, ಯಾಕಂದ್ರೆ ಕ್ಯಾಸ್ಟ್ ಅಡ್ಡ. ಯಾವ ತರ ಯೂಸ್ ಮಾಡ್ಕೊಂಡೆ ಹುಡುಗಿನ ನೀನು?
ನಾನೇನು ಮಾಡ್ಕೊಂಡಿಲ್ಲ.
ಹಾ, ಇನ್ನು ಫೋಟೋಸ್ ನಿನ್ನ ಹತ್ರ ಏನಕ್ಕೆ ಬಂತು?
ನನ್ನ ಹತ್ರ ಇಲ್ವಲ್ಲ ಅದು,
ನೀನೇ ಕಳ್ಸಿದ್ಯಲ್ಲ ಬೇರೆಯವ್ರಿಗೆಲ್ಲ.
ನನ್ನ ಹತ್ರ ಇಲ್ಲ.
ಕೊಡಮ್ಮ ಇಲ್ಲೇ ನೋಡಪ್ಪ,
ಬೇರೆ ನಂದಲ್ಲ ಯಾವುದು.
ನೀನೇ ಇದೆಯಾ ನೋಡಪ್ಪ ಇಲ್ಲ. ಯಾರಣ್ಣ ಇದು?
ಯಾರಣ್ಣ ಇದು? ಯಾರಪ್ಪ ಇದು?
ಬೇರೆ ಯಾರು ಇದು ಮಾಡಿರ್ಬೋದು.
ಆ ಹೆಂಗಣ್ಣ? ಅವ್ರ ಮನೇಲಿ ರೀಸನ್ ಏನ್ ಗೊತ್ತಾ? ವಿಚಾರಿಸ್ಕೊಂಡ್ ಬಂದ್ರೆ ಅವ್ರ ಮನೇಲಿ ರೀಸನ್ ಏನಂದ್ರೆ ಜಾತಿ. ಅವ್ರಿಗೆ SC ಅನ್ನೋ ಕಾರಣಕ್ಕೆ ಇವನು ಮದುವೆ ಮಾಡ್ಕೊಂಡಿಲ್ಲ. ನಮ್ಸೋನೆ ಸುಮಾರು ವರ್ಷಗಳ 8 ವರ್ಷಗಳ ಹುಡುಗಿನ ಹಾಳು ಮಾಡಿದಾನೆ. ಇವಾಗ ಮದುವೆ ಮಾಡ್ಕೊಳಕ್ ಬಾ ಅಪ್ಪ, ಮದುವೆ ಮಾಡ್ಕೊಪ್ಪ ಅಂದ್ರೆ ಇಲ್ಲ ನಿಮ್ ಜಾತಿಯವ್ರನ್ನ ನಾವು ಮಾಡ್ಕೊಳಲ್ಲ ಅಂತಾನೆ. ಏನ್ ಮಾಡ್ಬೇಕಿಂತವನ್ನ?
ಕೋರ್ಟಲ್ಲಿ
ಇವ್ನ್ ಮಾಡಿಲ್ಲ ಅಂತ ಹೇಳಿದ್ರೆ ಅದು ನಿರೂಪಣೆ ಹಾಗೆ ಆಗ್ತೈತಲ್ಲ. ಮಾಡಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ಯಾವ ನಾನು ಆಗ್ಲಿ ನಾನು ತಪ್ಪು ಮಾಡಿರೋ ನಾನು ಮಾಡಿದೀನಿ ಅಂತ ಹೇಳ್ತಾನ? ಆ ಅಲ್ಲ, ಎಷ್ಟಣ ಕೊಬ್ಬ ಹೋಗ್ಲಿ ಮಾತಾಡಿದ ಆಡಿಯೋ ಅಂದ್ರೆ ಏನಂತ ಅನ್ಗೊತ್ತೆ? ಏ ಸುಳೆ, ಏ ಚಿನಾಲ್ ಅಂದ್ರೆ ನಮ್ಮ ಹೆಣ್ಮಕ್ಳು ಅಂದ್ರೆ ಹೆಂಗೋ ಕಾಣಿಸ್ತಾ ಇದಾರೆ ಇಂಕ್ಲೇ.
ನನ್ನ ಬೋದಿರೋದ ಅವರು ನನ್ನ ಹತ್ರ ಕಡೆ ಬೋದಿರೋದು, ನನ್ನ ಹತ್ರ ಬೋದಿರೋದ ಕಡೆ ಇಲ್ವಾ?
ಇದ್ರಲ್ಲ ಐತೆ ನೋಡಪ್ಪ. ಸುಮ್ ಸುಮ್ನೆ ಏನಕ್ಕೆ ಬೈತಾರೆ?
ಇಲ್ಲ, ನನ್ನ ಫೋನ್ ಇದೆ ತೋರ್ಸ ನಾನು.
ಹಲೋ, ನೀವ್ಯಾರು? ಆ ಏನ
ಯಾವತ್ತು ಅದು ಯಾವತ್ತಿಂದ ಎಲ್ಲ ಒಟ್ಟು ಮಾತಾಡಿ
ಏನ್ ಹೇಳು?
ಇರಪ್ಪ
ಏನ
ನನಗೂ ಬೋದಿರೋಣ, ನನ್ನ ಹತ್ರ ಐತೆ ತೋರಿಸ್ತಾ ಫೋನ್ ಬಂತು.
ಇರಪ್ಪ ಯಜಮಾನ, ಕರೆಕ್ಟಾಗಿ ಬಾ, ಮುಂದಕ್ ಬಾ.
ಬಾ ಅನ್ಬಿಟ್ಟು ನಿಮ್ಮ ಅಪ್ಪಂಗ್ ಹುಟ್ಟಿದ್ರ,
ಸೂಳೆ ಮಗಳೇ.
ಹಿಂಗೆಲ್ಲ ಬೈದ್ರು.
ನಿಮ್ಮ ಅಪ್ಪಂಗ್ ಹುಟ್ಟಿದ್ರ ಬಾ ಅಂತಿ.
ನೀನ್ ಇನ್ನ ಸೂಳೆ ಮಗಳೇ ಅಂದ್ರೆ ಇನ್ನು ಸುಮ್ನೆ ಬಿಡ್ತಾರೇನಪ್ಪ ನಿನ್ನ?
ಈಗ ನಿಮ್ಮಟ್ಟವ್ರು ಅವರು
ಓ,
ಈಗ
ಅಂತಂದ
ನಮ್ ಕ್ಯಾಸ್ಟ್ ಹೆಣ್ಮಕ್ಳಂದ್ರೆ ಏನ್ ತಿಳ್ಕೊಂಡಿದೀಯ ನೀನು?
ನಾನೇನೋ ತಿಳ್ಕೊಂಡಿಲ್ಲ
SC ಹೆಣ್ಮಕ್ಳಂದ್ರೆ ನೀವ್ ಹೆಂಗ್ ಬೇಕೋ ಹಂಗ ಆಟ ಆಡ್ಕೊಂಬೋದಾ?
ನಾನು, ಹಂಗಂತ
ಹೆಂಗ್ ಬೇಕೋ ಹಂಗ್ ಮೋಸ ಮಾಡ್ಬೋದಾ? ಆ ಮೋಸ ಮಾಡಿದಾಗ್ದಿರಾ ನಿಮ್ ಮನೆಯಲ್ಲಿ ನೀವು ಮದ್ವೆ ಮಾಡ್ಕೊಳ್ಳೋದಕ್ ಜಾತಿ ಅಡ್ಡ, ಜಾತಿ ಅಡ್ಡ ಅಂತ ಹೇಳ್ಬಿಟ್ಟು ಹುಡ್ಗಿನ್ ಬಿಟ್ಬಿಟ್ಟಿದ್ಯ 8 ವರ್ಷದಿಂದ ಬಳಸ್ಕೊಂಡು.
ಹೇಳ್ ಇಲ್ಲ, ನಾನು ಯಾರಿಗೂ ಹಾಕಿಲ್ಲ ಅಣ್ಣ,
ನೀನ್ ಹೀರೋನಾ ಅಥವಾ ನಿಮ್ ದೊಡ್ಡ ಕ್ಯಾಶ್ ಅಲ್ಲಿ ಉಟ್ಬಿಟ್ಟು ನಿನ್ಗೇನ್ ಎರಡೆರಡು ಉಟ್ಬಿಟ್ಟೈತಾ?
ಹಂಗಂತ ಹೇಳಿಲ್ಲ ಇವಾಗ
ಅಲ್ಲ, ನಿಮ್ಮ ಅಕ್ಕ ತಂಗಿರ್ ಮಾಡಿದ್ರೆ ಈ ರೀತಿ ನಮ್ಗಳು ಮಾಡಿದ್ರ ನೀನ್
ಆ
ಹೇಳೋದಣ್ಣ,
ಸರಿ ಅನ್ಕೊಬಿಟ್ಟಿಯಾ?
ಹಾ ನೀನ್ ಕರೆಕ್ಟ್ ಅಂತೀಯಾ?
ನಾನು ಹೇಳ್ತಿಲ್ಲ ಇವಾಗ ನಾನು ಹಂಗಂತ ಅನ್ನ ಇವಾಗ ನಾನು
ನಾ ಮಾಡಿದ್ರ ನೀನ್ ಅಕ್ಕ ತಂಗಿರ್ ಸರಿ ಅನ್ಕೊಬಿಟ್ಟಿಯ ನೀನು?
ಇಲ್ಲ, ನಾನು ಎಲ್ಲಕ್ಕೂ ಒಂದೇ, ನಾನಿಲ್ಲ.
ಕರೆಕ್ಟ್ ಆಗ್ತೈತೇನಪ್ಪ ಅದನ್ನ? ನಾನಿಲ್ಲಿ ಕಾನೂನು ಉಲ್ಲಂಘನೆ ಮಾಡಕ್ ಬಂದಿಲ್ಲ ಅಣ್ಣ. ಏನ್ ಗೊತ್ತೇನಣ್ಣ, ಸಮಾಜ ಹಂಗಿರೋದು. ನಮ್ ಕ್ಯಾಸ್ಟಲ್ಲಿ ಹೆಣ್ಮಕ್ಳು ಎಷ್ಟೇ ಕಷ್ಟ ಇರ್ಲಿ ಬೇರೆ ಕ್ಯಾಸ್ಟ್ ಹುಡುಗರ್ನ ಇಷ್ಟ ಪಡಬಾರ್ದು. ಇಷ್ಟಪಟ್ಟ ಕರೆಕ್ಟ್ ಆಗಿರೋನ್ ಇಷ್ಟಪಡ್ಬೇಕು, ಜಾತಿ ಅನ್ನೋನ್ ಇಲ್ದಿರ ಇರೋನ್ ಇಷ್ಟಪಡ್ಬೇಕು. ಇವತ್ತೆಲ್ಲ ನಾಳೆ ಈ ತರ ಸಫರ್ ಆಗೇ ಆತಾರಿ. 8 ವರ್ಷದಿಂದ ಹುಡುಗಿನ ಬಳಸ್ಕೊಂಡು ಇವತ್ ನಾನು ಮದ್ವೆನೂ ಇವತ್ತು ಅವ್ನ ಏನ್ ಹೇಳ್ತಾನೆ, ಮದ್ವೆನೂ ಮಾಡ್ಕೊಳಲ್ಲ, ಮದ್ವೆ ಮಾಡ್ಕೊಂಡ್ರೆ ಜಾತಿ ಅಡ್ಡ, ತಿರ್ಗಾ ಹುಡುಗಿ ನೆಮ್ಮದಿಯಾಗಿ ಬದುಕಕ್ಕೂ ಬಿಡಲ್ಲ. ಫೋಟೋಗಳು ಹಾಕೋದು ಬೇರೆಯವ್ರ ಸ್ಟೇಟಸ್ಗೆ ಹಾಕೊಳ್ಳೋದು. ಒಂದು ಮೊಬೈಲ್ ಅಂದ್ರೆ ಒಂದು ಸ್ಟೇಟಸ್ಗೆ ಹಾಕೊಂಡ್ರೆ ಅದ್ರಲ್ಲಿ ಎಷ್ಟು ಜನ ನೋಡ್ತಾರೆ. ಏನಣ್ಣ ಅನ್ಕೊಂಡಿದ್ದಾರೆ ನಮ್ಮ ಹೆಣ್ಮಕ್ಳಂದ್ರೆ ಇವರು? ನೋಡಪ್ಪ, ನಮ್ಮ ಹೆಣ್ಮಕ್ಳಿಗೋಸ್ಕರ ನಾನು ಜೈಲ್ಗೆ ಹೋಗಕ್ಕೂ ರೆಡಿ ಇರ್ತೀನಿ, ನನ್ನ ಪ್ರಾಣ ಅಲ್ಲಲ್ಲೇ ಕೊಟ್ಬಿಡಕ್ಕೂ ರೆಡಿ ಇರ್ತೀವಿ. ಈ ಎರಡು ಮಾತಲ್ಲಿ ನೀನು ಅರ್ಥ ಮಾಡ್ಕೊಬೇಕು. ಏನೋ ಇದು ಕೊನೆ ಅಣ್ಣ, ನೆಕ್ಸ್ಟ್ ಏನಾನ ಮುಂದುವರ್ಸೈತಂದ್ರೆ
ಬಿಡಿ ತಮ್ಮ, ಇಲ್ಲ ಈ ಸಮಸ್ಯೆ ಬರಲ್ಲ ಬಿಡಿ.
ಸಾರಿ, ತಪ್ಪಾಯ್ತು,
ಹಂಗ್ ಆಗಲ್ಲ.
ಕೇಳು, ಇರೋ
ಗಂಡ ಬರಲ್ಲ, ಸಾರಿ
ಇಲ್ಲ, ಸಾರಿ ಅಂತಾನು
ಹೇಳಪ್ಪ.
ಆಯ್ತು, ಸಾರಿ ತಪ್ಪಾಯ್ತು.
ಅಂತ ಹೇಳಿದ್ನಲ್ಲ ನಾನು.
ಆ ಹುಡ್ಗಿ ಕೇಳಿ, ನನ್ಗೆ ಹೇಳಿದ್ರೆ ನನ್ಗ ನನ್ನ ಹತ್ರ ಏನಾನ
ಇನ್ನೊಂದ್ಸತಿ ಹೇಳ್ಬಿಡಿ,
ಏನು ಏನು ಹೇಳದ್ನಲ್ಲ, ಅವ್ರಿಗೆ ಹೇಳ್ತಿರೋದು.
ಮಾಡಿದ್ಯಾ ಹೇಳು
ಇನ್ನೊಂದ್ಸತಿ ಹೇಳ್ಬಿಡಿ.
ಹ್ಞೂ, ತಪ್ಪಾಯ್ತು ಬಿಡು, ಸಾರಿ.
ತಪ್ಪಾಯ್ತು, ಇನ್ನೊಂದ್ಸತಿ ಮಾಡಲ್ಲ ಅಂತ ಹೇಳ್ತಾರಲ್ಲ. ಇದು ಮುಂದಕ್ಕೆ ಕೋರ್ಟ್ ಕೇಸ್ ಎಲ್ಲ ಇದೆ.
ಅಣ್ಣ. ದಯವಿಟ್ಟು ನೋಡೋಣ, ಹೇಳ್ತಾ ಇದ್ದೀನಿ. ನಾನಿಲ್ಲಿ ನೋವು ತಿನ್ಕೊಂಡು ಏನಕ್ಕೆ ಮಾತಾಡ್ತಾ ಇದ್ದೀನಿ ಅಂದ್ರೆ ನಮ್ಮ ಹೆಣ್ಣು ಮಗಳು ತಪ್ಪೈತೆ ಅಂತ
ಗೊತ್ತು ಗೊತ್ತು ಸರ್. ಸರ್, ನಿಮ್ಮ ಬಗ್ಗೆ ನೀವು ಮಾತಾಡ್ತಾ ಇರೋದು ಏನು ತಪ್ಪಿಲ್ಲ, ನೀವು ಬಂದು ಕೇಳ್ತಾ ಇರೋದು ಏನು ತಪ್ಪಿಲ್ಲ.
ಅಣ್ಣ. ನಾನು ನೋವು ತಿನ್ಕೊಂಡು ಇಲ್ಲಿ ಮಾತಾಡ್ತಾ ಇದ್ದೀನಿ ಅಂದ್ರೆ ನಮ್ಮ ಹೆಣ್ಣು ಮಗಳು ತಪ್ಪೈತೆ ಅಂತ. ಇವತ್ತು ಇವನು ನಮ್ಮ ಹೆಣ್ಣು ಮಗಳನ್ನ ತಗೊಂಡ್ಬಂದ್ ರೋಡಾಗಿ ಇಟ್ಟವನೆ, ಅರ್ಥ ಆಯ್ತಾನಣ್ಣ? ನಾವ್ ಅಲ್ಲಿಂದ ಮಂಡ್ಯ ತನಕ ಬಂದಿದೀವಂದ್ರೆ ನಾವು ಬೇರೆ ತರನೇ ಮಾಡ್ತೀವಿ, ನಮ್ಗೆ ಅದೆಲ್ಲ ತುಂಬಾ ಚೆನ್ನಾಗ್ ಗೊತ್ತು. ಬಟ್ ನಮ್ಮ ಹೆಣ್ಮಗು ತಪ್ಪೈತೆ, ಇವ್ನ ಇಷ್ಟಪಟ್ಟು ತಪ್ಪು ಮಾಡಿದ್ದಾಳೆ ಅಂತ ಒಂದೇ ಒಂದು ಕಾರಣಕ್ಕೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಇದು ರಿಪೀಟ್
ಇಲ್ಲ, ರಿಪೀಟ್ ಆಗಲ್ಲ ಹೋಗಿ.
ಆಗಲ್ಲ ಬಿಡು.
ಆಗೈತಂದ್ರೆ ಬೇರೆ ತರ ಮಾಡ್ಬಿಡ್ತೀನಿ.
ಸರಿ.